ನಮಸ್ಕಾರ ಭಕ್ತರೇ, ಇಂದು ನಾವು ಮಾತುಕತೆ ಮಾಡಲಿದ್ದದ್ದು ಭೀಮಾ ಅಮಾವಾಸ್ಯೆ. ಈ ದಿನ ಭಗವಂತನು ಮತ್ತು ಪಿತೃಗಳು ನೇರವಾಗಿ ಭಕ್ತರ ಮನಸ್ಸಿಗೆ ಮತ್ತು ಮನೆಯ ಸ್ಥಿತಿಗೆ ಸ್ಪಂದಿಸುವ ಶಕ್ತಿಯುಳ್ಳ ದಿನ. ಈ ಅಮಾವಾಸ್ಯೆ ದಿನ ಮಾಡಿದ ಪುಣ್ಯಕರ್ಮಗಳು ಶತಗುಣ ಫಲ ನೀಡುತ್ತವೆ ಎಂದು ಶಾಸ್ತ್ರಗಳಲ್ಲಿ ಸ್ಪಷ್ಟವಾಗಿ ಹೇಳಲಾಗುತ್ತದೆ. ಈ ಪವಿತ್ರ ದಿನದಲ್ಲಿ ಮಾಡಬಹುದಾದ ಮೂರು ಶ್ರೇಷ್ಠ ಉಪಾಯಗಳಾದ ತಿಲ ತರ್ಪಣ, ಅನ್ನದಾನ ಮತ್ತು ಲಕ್ಷ್ಮೀ ಮಂತ್ರ ಶಕ್ತಿ, ಇವು ನಿಜಕ್ಕೂ ಪಿತೃಶಾಂತಿಗೂ ಆರ್ಥಿಕ ಬಾಯಿಯಳವಣ ಈಗ ಆ ದಾರಿ ತೋರಿಸುತ್ತವೆ. ಒಂದು. ತಿಲ ತರ್ಪಣ ಮತ್ತು ಪಿತೃಸೇವೆ, ಆಧ್ಯಾತ್ಮಿಕ ಕರ್ತವ್ಯದ ಪರಿಪೂರಣೆಯ ಶಕ್ತಿ. ಭೀಮಾ ಅಮಾವಾಸ್ಯೆ ಎಂದರೆ ಪಿತೃಗಳಿಗೆ ಸಮರ್ಪಣೆಯ ದಿನ. ಈ ದಿನ ಕಪ್ಪು ಎಳ್ಳು ಮತ್ತು ಜಲ ಬಳಸಿಕೊಂಡು ಮಾಡಿದ ತಿಲ ತರ್ಪಣ ಪಿತೃರ ಆತ್ಮಕ್ಕೆ ತೃಪ್ತಿ ನೀಡುತ್ತದೆ. ಇದು ಕೇವಲ ಆಚಾರವಲ್ಲ, ಇದು ಆಧ್ಯಾತ್ಮಿಕ ಪರಿಹಾರ. ಎಲ್ಲಿ ಮತ್ತು ಹೇಗೆ ಮಾಡಬೇಕು? ಶುದ್ಧವಾದ ನದಿಯ ತಟದಲ್ಲಿ ಅಥವಾ ಮನೆಯ ಪಶ್ಚಿಮ ದಿಕ್ಕಿನಲ್ಲಿ ಬಟ್ಟೆ ಬದಲಾಯಿಸಿ ತಿಲತರ್ಪಣ ಮಾಡಬಹುದು. ತಿಲ, ಎಳ್ಳು ಸಂಕಲನ, ಜಲ ಸಮತರ್ಪಣ. ಕೈಗೆ ಕುಶವನ್ನು ಹಿಡಿದು ಪಿತೃಗಳ ಹೆಸರಿನಿಂದ ಜಲವನ್ನು ಹರಿಸಿ ಪಿತೃಗಳಿಗೆ ಪ್ರಾರ್ಥಿಸಿ. ಪಿತೃಭ್ಯೋ ನಮಃ, ನಿಮ್ಮ ಆಶೀರ್ವಾದ ನನ್ನ ಜೀವನದ ಬೆಳಕಾಗಲಿ. ಪರಿಣಾಮಗಳು: ಪಿತೃಶಕ್ತಿ ತೃಪ್ತಿಯಾದಾಗ ಮನೆಯಲ್ಲಿ ನಡೆಯುತ್ತಿದ್ದ ಅಕಾಲದ ಹಣನಷ್ಟ, ಉದ್ಯೋಗ ಸಮಸ್ಯೆ, ಮನಸ್ಸಿನ ನಿರಾಶೆ ಇವು ಕುಂದುತ್ತವೆ. ಪಿತೃಶಾಂತಿ ದೊರೆತಾಗ ಅವರ ಕೃಪೆ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಚೈತನ್ಯ ತುಂಬಬಹುದು. ಪಿತೃರ ಆಶೀರ್ವಾದವೇ ಧನದ ಮೂಲ ಎಂದು ಶಾಸ್ತ್ರಗಳು ಉಲ್ಲೇಖಿಸುತ್ತವೆ. ಎರಡು. ಅನ್ನದಾನ, ದೇವತಾಪೂರ್ವಕ ದಾನ, ಶುದ್ಧ ಮನಸ್ಸಿಗೆ ಶ್ರೇಷ್ಠ ಫಲ. ಭೀಮಾ ಅಮಾವಾಸ್ಯೆ ದಿನದ ಇನ್ನೊಂದು ಶ್ರೇಷ್ಠ ಉಪಾಯ ಎಂದರೆ ಅನ್ನದಾನ. ಇದು ಯಾವುದೇ ಧರ್ಮದಲ್ಲಿ ಶ್ರೇಷ್ಠ ದಾನ ಎಂದು ಪರಿಗಣಿತವಾಗಿದೆ. ಅದೂ ವಿಶೇಷವಾಗಿ ಈ ದಿನ ಬಡವರಿಗಾದರೂ ಒಂದು ಹೊತ್ತಿನ ಆಹಾರವನ್ನು ನೀಡಿದರೆ ಅದು ಲಕ್ಷ್ಮೀದೇವಿಯ ಅನುಗ್ರಹವನ್ನು ಸೆಳೆಯುತ್ತದೆ. ಯಾಕೆ ಈ ದಿನ ಅನ್ನದಾನ ಪ್ರಮುಖ? ಪಿತೃಗಳು ತಮ್ಮ ತೃಪ್ತಿಗಾಗಿ ಆ ದಾನವನ್ನೇ ಮಹತ್ವಪೂರ್ಣವಾಗಿ ಪರಿಗಣಿಸುತ್ತಾರೆ. ದೇವತೆಗಳೇ ಅಲ್ಲದೆ ಬ್ರಾಹ್ಮಣರು, ಬಡವರು ಅಥವಾ ಯಾತ್ರಿಕರಿಗೆ ಅನ್ನ ನೀಡಿದರೆ ಅದು ಪುಣ್ಯಕರ್ಮ. ಶಾಸ್ತ್ರದಲ್ಲಿ ಇಂಥ ಮಾತಿದೆ, ಅನ್ನದಾನಂ ಪರಂ ದಾನಂ ನ ಭವತಿ ಜಗತ್ರಯೇ. ಅಂದರೆ ಮೂರು ಲೋಕದಲ್ಲಿಯೂ ಅನ್ನದಾನಕ್ಕಿಂತ ಶ್ರೇಷ್ಠ ದಾನವಿಲ್ಲ. ಪರಿಣಾಮಗಳು: ಅನ್ನದಾನ ಮಾಡುವ ಮನೆಗೆ ಪಾಪಶಕ್ತಿ ತಕ್ಷಣವಾಗಿ ಹೊರಹೊಮ್ಮುತ್ತದೆಯಂತೆ. ದುಃಖ, ತೊಂದರೆ, ಸಂಕಟಗಳ ಶಮನವಾಗುತ್ತದೆ. ದೇವತೆಗಳ ಕೃಪೆಯಿಂದ ಮನೆಗೆ ಶಾಂತಿ, ಸಂತೋಷ ಹಾಗೂ ಧನಪ್ರವಾಹ ಹರಿದು ಬರುತ್ತದೆ. ಮೂರು. ಲಕ್ಷ್ಮೀ ಮಂತ್ರ ಶಕ್ತಿ, ಶಬ್ದ ಸ್ಪಂದನೆಯ ಮೂಲಕ ಶಕ್ತಿ ಆವಾಹನ. ಶ್ರೀ ಮಹಾಲಕ್ಷ್ಮಿ ಧನದ, ಶ್ರೀಮಂತರಾಗುವ, ಸಂಪತ್ತು ಪೋಷಿಸುವ ದೇವತೆ. ಈ ದೇವಿಯ ಕೃಪೆ ಮನೆಯಲ್ಲಿ ಇದ್ದರೆ ಕಷ್ಟಗಳು ದೂರವಾಗುತ್ತವೆ. ಭೀಮಾ ಅಮಾವಾಸ್ಯೆ ದಿನ ಅವರ ಮಂತ್ರವನ್ನು ಶುದ್ಧ ಮನಸ್ಸಿನಿಂದ ಜಪ ಮಾಡಿದರೆ ಆರ್ಥಿಕ ಅಡಚಣೆಗಳು ಬೆನ್ನು ಹತ್ತಿ ದೂರವಾಗುತ್ತವೆ.
ಜಪ ವಿಧಾನ: ಸಂಜೆ ಆರೂವರೆರ ವೇಳೆಗೆ ದೀಪ ಹಚ್ಚಿ, ದೇವಿಯ ಚಿತ್ರ ಅಥವಾ ಕಳಶದ ಮುಂದೆ ಕೂತು ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಬೇಕು. ಇದಕ್ಕಿಂತ ಹೆಚ್ಚು. ಓಂ ಶ್ರೀಂ ಹ್ರೀಂ ಶ್ರೀ ಮಹಾಲಕ್ಷ್ಮ್ಯೈ ನಮಃ ಮಂತ್ರವನ್ನು ಪಠಿಸುವಾಗ ಮನಸ್ಸಿನಲ್ಲಿ ಒಂದು ದೃಶ್ಯಕಲ್ಪನೆ ಮಾಡಿಕೊಳ್ಳಿ. ನಿಮ್ಮ ಮನೆಯೊಳಗೆ ಧನದ ಬೆಳಕು ಹರಡುತ್ತಿರುವ ದೃಶ್ಯ. ಈ ಮಂತ್ರದ ಶಕ್ತಿ ಏನು? ಓಂ ಶಕ್ತಿಯ ಮೂಲ, ಶ್ರೀಂ ಲಕ್ಷ್ಮೀ ಬೀಜ ಮಂತ್ರ, ಧನಶಕ್ತಿ ಸೆಳೆಯುವ ಸ್ಪಂದನೆ, ಹ್ರೀಂ ಆಂತರಿಕ ಶುದ್ಧತೆ ಮತ್ತು ಆಶಯಪೂರ್ಣತೆಯ ಶಕ್ತಿ. ಪರಿಣಾಮಗಳು: ಈ ಮಂತ್ರ ಪಠಣ ಮನೋಬಲವನ್ನು ಹೆಚ್ಚಿಸುತ್ತದೆ. ಹಣದ ಪ್ರವಾಹಕ್ಕೆ ಉತ್ಕಟ ಉತ್ಸಾಹವನ್ನು ತರುತ್ತದೆ. ಈ ಜಪದಿಂದ ನಿಮ್ಮ ಮನಸ್ಸು ದೃಢವಾಗುತ್ತದೆ. ದೇವಿಯ ಶಕ್ತಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತದೆ. ಶ್ರದ್ಧೆ ಮತ್ತು ಶುದ್ಧತೆ ಪುಣ್ಯದ ಮೂಲ. ಭಕ್ತರೇ, ಈ ಮೂರು ಶಕ್ತಿಶಾಲಿ ಉಪಾಯಗಳು, ತಿಲ ತರ್ಪಣ, ಅನ್ನದಾನ ಮತ್ತು ಲಕ್ಷ್ಮೀ ಮಂತ್ರ, ಶ್ರದ್ಧೆಯ ಸ್ತಂಭಗಳು. ಈ ಕ್ರಿಯೆಗಳು ನೀವು ದೇವರನ್ನು ಹೇಗೆ ನೋಡುತ್ತೀರಿ ಎಂಬುದಕ್ಕಿಂತ ನೀವು ನಿಮ್ಮ ಕರ್ತವ್ಯವನ್ನು ಎಷ್ಟು ಶ್ರದ್ಧೆಯಿಂದ ಮಾಡುತ್ತೀರಿ ಎಂಬುದಕ್ಕೆ ಹೆಚ್ಚು ಸಂಬಂಧ ಹೊಂದಿವೆ. ಭೀಮಾ ಅಮಾವಾಸ್ಯೆ ದಿನ ಈ ಶುದ್ಧ ಉಪಾಯಗಳನ್ನು ಪ್ರಾಮಾಣಿಕತೆಯಿಂದ ಮಾಡಿದರೆ ಪಿತೃರ ಆಶೀರ್ವಾದ, ದೇವತೆಯ ಕೃಪೆ ಮತ್ತು ಆರ್ಥಿಕ ಶಕ್ತಿ ಇವೆಲ್ಲವೂ ನಿಮ್ಮ ಜೀವನದ ದಾರಿ ಬದಲಾಯಿಸಲು ಸಾಕು.